ಕೆಲವೊಬ್ರು ಇದ್ದಾರೆ ಯಾರು ಚೆನ್ನಾಗಿದ್ರೆ ಅವರೇನೋ ಒಂದು ಹೊಡೆತು ಅಲ್ಲಿ ಡಿವೈಡ್ ಮಾಡಬೇಕು ಅಂತ ವ್ಯಕ್ತಿಗಳಿಂದ ಇವತ್ತು ದಿನ ಈ ಘಟನೆ ನಡೆದಿದೆ ಅಂತ ವ್ಯಕ್ತಿಗಳನ್ನ ಈ ಸಮಾಜಕ್ಕೆ ಮಾರಕ ಅಂತ ಹೇಳಿಬಿಟ್ಟು ಅವ್ರ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಂಡು ಅವ್ರನ್ನ ಈ ಒಂದು ನಗರದಿಂದ ಈ ಒಂದು ಜಿಲ್ಲೆಯಿಂದ ಗಂಡಿ ಪಾರ್ ಮಾಡ್ತಾರೆ ಒಂದಾದ ಮೇಲೆ ಒಂದು ಒಂದು ಡಿ ಡಿ ಪಿ ಆಫೀಸ್ ಅದೇ ಎರಡು ವಿಚಾರ ಇವರೇನಾದರೂ ನಮ್ಮ ಒಂದು ಸಮಾಜದ ಮೇಲೆ ಏನಾದರೂ ಅವ್ರಿಗೇನೋ ಗೌರವ ಇದ್ದಿದ್ದೇ ಆಗಿದ್ದರೆ ಆರ್ ಎಸ್ ಎಸ್ದು ಪಕ್ಷ ಬರುವಾಗ ಅವ್ರಿಗೆ ಎಲ್ಲ ಅವ್ರಿಗೆ ಹೋಗ್ಬಿಟ್ಟು ನಾವೆಲ್ಲರೂ ಇವತ್ತಿನ ದಿನ ಹೂ ಹೂವು ಹಾಕೋ ರೀತಿಯಲ್ಲಿ ನಾವೆಲ್ಲ ಒಂದು ಅಣ್ಣದಮ್ಮಂತರ ಬಾಳೋಣ ಅಂತ ಹೇಳ್ಬಿಟ್ಟು ನಾಳೆ ದಿನ ಈಜ್ ಮಿಲಾದ್ಗೆ ಅವ್ರು ಬಂದಾಗ ನಾವು ಕೂಡ ಹೂವು ಹೂವು ಅದಿರಿಲ್ಲ ಹಾಕ್ಬಿಟ್ಟು ಅವ್ರಿಗೂ ಸ್ವಾಗತ ಕೋರ್ಬಂಟು ನಾವೆಲ್ಲ ಅಣ್ಣ ತಮ್ಮಂದರಂತೆ ಇರಬೇಕು ಅನ್ನೋ ಒಂದು ಭಾವನೆಯನ್ನು ಉಟ್ಟು ಮಾಡಬೇಕು ಅದನ್ನು ಬಿಟ್ಟು ಈ ರೀತಿ ಕ್ರಿಶ್ಚಿಯನ್ನ ಇಡೋದ್ರನ್ನ ಇಡೋ ಇಡೋವ್ರನ್ನ ಸಮಾಜಕ್ಕೆ ಮಾರಕ ಅಂತ ಇರ್ತಾ ಅವ್ರ ಅವ್ರ ವಿರುದ್ಧ ಅವರ ವಿರುದ್ಧ ಕಾನೂನು ರೀತಿಯ ಕ್ರಮ ತಗೊಳ್ಬೇಕು ಅನ್ನೋದೇ ನಮ್ಮ ಮೂಲ ವಿದೇಶ ಘಟನೆ ಆಗಿರುವುದು ಸಿಬ್ಬರ್ ಮಗ ಸಾರವನ್ನು ಆಡದಿರುವುದು ಅದೇವಾಗಿರುವಂತ ಕಡೆ ಡಿ ಡಿ ಪಿ ಆಫೀಸ್ ಹೋಗಿದ್ದಾರೆ ಅಲ್ಲಿ ಹೋಗಿ ಇದು ಇಲ್ಲಿ ಇರಬಾರ್ದು ಇದು ಒಂದು ಸಮುದಾಯಕ್ಕೆ ಸೇರಿದ್ದು ಅಂತ ಹೇಳಿದ್ದಾರೆ ಆಯಿತು ನಿಜ ಅವರು ಸಮುದಾಯಕ್ಕೆ ಸೇರಿರೋದು ಅದನ್ನು ಮನವಿ ಕೊಡಬೇಕಾಗಿತ್ತು ಇದನ್ನು ತೆಗಿರಿ ಸರ್ ಇದನ್ನು ಇದನ್ನು ತೆಗೆದುಬಿಟ್ಟು ನೀವು ಏನಿದೆ ನಮ್ಮ ಕಾನ್ಸ್ಟಿಟ್ಯೂಷನನ್ನು ಅಲ್ಲಿ ಅಳವಡಿಸ್ರಿ ಅಂತ ಹೇಳಬೇಕಾಗಿತ್ತು ಅದಕ್ಕೆ ನಾವು ನಾವು ಕೂಡ ಒಂದು ಸಮ್ಮತಿಯನ್ನು ಕೊಡ್ತೀವಿ ಆದರೆ ಅವ್ರು ಮಾಡಿದ್ದ ಏಕಾಏಕಿ ಕಾನೂನನ್ನ ಅವರು ಕೈಗೆ ತಗೊಂಡು ಕೈಗೆ ತಗೊಂಡು ಅದನ್ನು ಕಿತ್ತಿದ್ದಾರೆ ಅದು ಕಿತ್ತು ಕಿಲ್ಲೋದು ಯಾವ ಸಂವಿಧಾನದಲ್ಲೂ ಇಲ್ಲ ಯಾವ ಕಾನೂನಲ್ಲೂ ಇಲ್ಲ ಏಕಾಏಕಿ ನಾವನ್ನು ನಾವು ಒಂದು ಕಾನೂನನ್ನು ನಾವು ಕೈಗೆ ತಗೊಂಡು ಯಾವ ಕಾನೂನಲ್ಲೂ ಇಲ್ಲ ಯಾವ ಸಂವಿಧಾನದಲ್ಲೂ ಇಲ್ಲ ನಮ್ಮ ಡಿಮ್ಯಾಂಡ್ ಏನಿಲ್ಲ ಇಂಥ ವ್ಯಕ್ತಿ ಕಿಡಿಗೇಡಿ ಯಾರು ಅರ್ದಿದ್ದಾರೆ ಈ ಚಂದ್ರಮೌಳಿ ಅನ್ನೋ ವ್ಯಕ್ತಿ ಮೇಲೆ ಎಫ್ ದಾಖಲೆ ಆಗಿದೆ ನಿನ್ನೆ ಅವ್ರನ್ನ ಕೂಡಲೇ ಅರೆಟ್ ಅರೆಸ್ಟ್ ಮಾಡಿ ಇನ್ನು ಮುಂದಿನ ತಿಂಗಳಲ್ಲಿ ಈ ಥರ ಒಂದು ಘಟನೆ ಯಾರು ಮಾಡಬಾರ್ದು ಅಂತ ಹೇಳಿದ್ರೆ ಅವ್ರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಅವರ ಒಂದು ತೊಂದರೆ ಆ್ಯಕ್ಟು ಇಲ್ಲಿ ಬೇರೆ ರೀತಿ ಕಾನೂನಲ್ಲಿ ಏನು ಅವಕಾಶ ಇದೆ ಅವ್ರನ್ನ ಗಡಿಫಾರ್ ಮಾಡಿ ರೆಡಿಫರ್ ಮಾಡಿದ್ರೆ ಇನ್ನು ಈ ರೀತಿ ಘಟನೆಗಳು ಯಾರೂ ಅದನ್ನು ಮುಂದಕ್ಕೆ ಬರಲ್ಲ ಅವರು ಇನ್ನೊಂದು ಇನ್ನೊಂದ್ರೆ ಮಾಡೋದಕ್ಕೆ ಹೋಗಲ್ಲ